ಇಟ್ಟಾಯ್ತು.
ತಮ್ಮ, ಇನ್ ಮ್ಯಾಗ ನೀ ಸ್ವಲ್ಪ ಕ್ಯಾಲ್ಸಿಯಮ್ ಕಬ್ಬಿನ ಅವಸ್ಥೆ ಸ್ವಲ್ಪ ಜಾಸ್ತಿ.
ಹಾಂ ಹ್ಞೂ ರೀ. ಕ್ಯಾಲ್ಸಿಯಮ್ ಕಬ್ಬಿನ ಅಂಶ ಜಾಸ್ತಿ ಮಾಡ ಅಂದ್ರೆ ಸೌಂಡ್ ಬರಲ್ಲನ್ರಿ?
ಹ್ಞೂ
ಏನ್ರಿ ವಕೀಲ್ ಸಾಹೇಬ್ರ, ನೀವು ವಕೀಲ್ಕಿ ಕಲ್ತೀರಿ ಏನು ಕಲ್ತೀರಿ?
ಯಾಕ
LLB ಕಲ್ತಿರೋ ವಕೀಲ್ಕಿ ಕಲ್ತಿರೋ? ಹಾಂ, ನೀವು ಕೋರ್ಟ್ನಾಗ ವಾದ ಹೆಂಗೆ ಮಾಡ್ತೀರಿ? ಎಂಥ ಹುಚ್ಚದ್ರಿ?
ಯಾಕ?
ಅಲ್ಲ, ದೇವ್ರ ಕೊಟ್ಟ ಪೀಪಿಲೆ ಸೌಂಡ್ ಬರೋದನ್ನ ಬಂದ್ ಮಾಡಾಕಿ ಈಕಿ ಬೊಬ್ಬಣಿ ನಿಮ್ಮನ್ನ ನನ್ನ ಜೋಡಿ ಕಾಗದ ತೊಳಕ ಕರ್ಸಾಳ.
ಸಾಹೇಬ್ರ ಅವ್ನ್ ಬುಬ್ನಿ ಅಂತ ಹೇಳ್ಬೇಡನ್ರಿ.
ಹಾಂ,
ಹಾ ಬೌವಾರಿತನ ಸಾಹೇಬ್ರ.
ನೀ ನನಗ ಬುಬ್ನಿ ಅಂತ ಮಾತಾಡ್ಬೇಡ ನೋಡು.
ಆಕೆ ಏ ನಾ ಮಾತಾಡ್ತಾನ
ಏ ಏ
ನೀ ಏನ್ ಮಾತಾಡ್ತಿ ನಂಗ?
ಸುಮ್ಮನೆ, ನಾ ಮಾತಾಡ್ತಾನ ಸುಮ್ಮನಿಂದ್ರ.
ಬಾಯ್ ಮುಚ್ಕೊಂಡ್ ನಿಂದ್ರ ನೀ.
ನನಗೆ ಬಟ್ ಮಾಡಬೇಡ, ಬಟ್ ಮಾಡಿದ್ರೆ ಬಟ್ಟ ಕಟ್ತೀನ ಸಾಹೇಬ್ರ.
ನೀ ನನಗ್ ಬಟ್ ಮಾಡ್ಬೇಡ. ಹಾ ಗೊತ್ತಾಳ.
ಗಪ್ಪ ಸಾಹೇಬ್ರ.
ನನ್ನ ಬಿಡಿತೀರೇನು?
ಏ ಇಲ್ಲ ಇಲ್ಲ ಇಲ್ಲ, ಹಂಗಲ್ರಿ
ಏ ಇಲ್ರಿ ಸಾಹೇಬ್ರ,
ಇಲ್ಲ, ಇಬ್ರು ಒಂದು ತಾಸು ಬಡಿಲಿ
ಸಾಹೇಬ್ರ. ಸಾಹೇಬ್ರ ಇಲ್ಲಿ ಕೇಳ್ರಿ, ಈಗ ನೀವು ಏನಂದ್ರಿ?
ಕೇಳ್ರಿ ಅವಂದ ಕೇಳ್ರಿ, ಅವಂದ ಕೇಳ್ರಿ.
ನಿಮ್ಮ ತಲೆಯಾಗ ಒಂದಿಟ್ಟು ಬುದ್ಧಿಲ್ಲ. ಕ್ಯಾಲ್ಸಿಯಂ ಹೆಂಗೆ ತಿಂತಾರ್ರಿ?
ಹಂಗ.
ಇಲ್ಲ, ಕ್ಯಾಲ್ಸಿಯಂ ಹೆಂಗೆ ತಿಂತಾರೆ? ಒಂದು ಕೆಲಸ ಮಾಡ್ರಿ ನೀವು, DAP urea 10 10 20 25 17 17 ತಂದು ಕೊಟ್ಟು ಬಿಡ್ರಿ. ಎಲ್ಲ ಒಂದೊಂದು ಮುಟ್ಟಿಗೆ ತಿಂದು ಮಕ್ಕೋತನು, ಗಪ್ಪರೆ ಆಗಿರ್ತಾನು, ಇಲ್ಲಾರ ಇದ್ದರೆ ಇರ್ತಾನೆ. ಹ್ಯಾಂಗ್ರಿ ಸಾಹೇಬ್ರ, ಏನು ಹೇಳಾಕತ್ತೀರಿ? ನಾ ಸುಮ್ಮ ಅದನ್ರಿ.
ಏ ಸುಮ್ ಕುಂಡ್ರು ಮಾರಾಯ, ಗಲ್ಗಲ್ ಏನು ನನ್ನ ಜಗಳ ಜಗಳ ನೋಡಕ್ಕೆ ಕರ್ಸಿರೇನು ಇಲ್ಲಿ? ಹಾ, ನಿಮ್ಮ ಏನೇನ ಹೇಳ. ಯಾಕೆ ಬರೀ ಈಕಿ ಡೈವರ್ಸ್ ಕೊಡು ಡೈವರ್ಸ್ ಕೊಡು ಅನ್ನಕತ್ತಾಳ.
ಆಕಿನ ಕೇಳ್ರಿ, ನಂದು ಏನು ಆಕಿಗೆ ತೊಂದರೆ ಐತಿ, ನನ್ನಿಂದ ಏನು ಆಕಿಗೆ ತ್ರಾಸ ಆಗ್ಲತ್ತೈತಿ ಆಕಿನ ಕೇಳ್ರಿ.
ಸಾಹೇಬ್ರ ಇವನ ಕೇಳ್ರಿ, ಇವನ್ನಿಂದ ರಗಡ್ ತ್ರಾಸ ಐತ್ರಿ ನನಗ.
ನನ್ನಿಂದ ಏನು ತ್ರಾಸ ಐತಿ? ತಿನ್ನಕ್ ಕಡಿಮೆ ಐತೆ, ಉಳ್ಳಾಕ ಕಡಿಮೆ ಐತೆನ?
ಅದನ್ನ ಹೇಳ, ಸಾವ್ಕಾರನ್ ಮುಂದ್ ಹೇಳ.
ಹಾ,
ಸಾಹೇಬ್ರ ಇವ್ ಒಂದಿನಾನು ಮನ್ಯಾಗ ಇರಂಗಿಲ್ರಿ. ಮನ್ಯಾಗ ಯಾವಾಗಾರ ಒಂದಿನ ಅದಾನಂದ್ರಿ ಇವ್ನ್ ಸೌಂಡ್ ತಡ್ಯಾಕ ಅವಂಗಿಲ್ರಿ ನಂಗ.
ಏ ಆ ಕಡೆ ಹಿಂದೆ ಬಾ ನನ್ನ ಮ್ಯಾಕ.
ಆಯ್ತಾಡ್ರಿ ಸಾಹೇಬ್ರ.
ಹೂವ ಹಗಮಲಗಿತ್ತಿ, ಹಳಿ ಹಗಮಲಗಿತ್ತಿ ನೋಡಿದ್ರೇನ್ರಿ ವಕೀಲ ಸಾಹೇಬ್ರ?
ಏ ಬಾಯಿ ಮಾಡಬೇಡ ಮಾರ, ಕೇಳಿ ಸಾಕಾಯ್ತು.
ಕಣ್ ಅಲ್ರಿ ಅಲ್ರಿ, ಕಣ್ಣು ಒರೆಸ್ಕೊಂಡ ನೀರು ಹಿಂಡ್ತಾಳ ನೀರು, ಕೃಷ್ಣ ನದಿನ ಬಂದತೆ.
ಈ ಕಡೆ ಬಾ, ಈ ಕಡೆ ಈ ಕಡೆ ಬಾ, ನೀ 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 ಈ ಕಡೆ. ಏ ಸುಮ್ರ ಮಾಡ್ಕೊಂಡಿದ್ದ ಅಂತಂದು ನಾಲ್ಕು ಮಂದಿ ಕೂಡಿ ಹಿರಿಯರು ಕೂಡಿ ಮದುವೆ ಮಾಡ್ಯಾರ, ಮಾಡ್ಕೊತ ಬಿಟ್ಟ ಹುಡುಗಿ ಕಿರಿಕಿರಿ ಹೆಚ್ಚಾಗತ್ತೆ.
ಸಾಹೇಬ್ರ, ನಂದು ಏನು ಕಿರಿಕಿರಿ ಐತಿ ಕೇಳ್ರಿ ಆಕಿನ.
ಎಲ್ಲಿ ನೋಡ್ರೆ ಗೊತ್ತಾಗತ್ತಲ್ಲ ಕಿರಿಕಿರಿ ಮನುಷ್ಯ. ಏ ಹೇಳುವ ನೀ ಹೇಳ.
ಹಾ ನೋಡ್ರಿ ನೋಡ್ರಿ, ಆಕಿಗೆ ಹುಳುಗಡಿಕೆಗೆ ಹುಳ ಬಳತ್ತ, ಗೌಡ್ ಹೊಲ ಗಳೆ ಬಳತ್ತ, ಒಳಗೊಮ್ಮೆ ಹುಳ ಹೇಳ್ತಾರ ಸಾಹೇಬ್ರ.
ಹಾಂ ಹಾಂ, ಸಮಾಧಾನ ಸಮಾಧಾನ.
ಕೇಳ್ರಿ ಕೇಳ್ರಿ ನೀವು, ನಾ ಏನು ತಪ್ಪು ಮಾಡೀನಿ ಕೇಳ್ರಿ.
ನೋಡ್ರಿ ಸರ್, ನನ್ ಗುಳ ಹೇಳ್ತಾವ್ರಿ, ಆರಿಸ್ ಆರಿಸ್ ತಗದ್ ಒಗಿತಾನ್ರಿ ಅವ.
ಹಾ, ಆಟ ತೆಗೆದು ಹೋಗೋದನ್ನತ್ತ ಇಟ್ಟದನ ಅದಿ ಇಲ್ಲಿ.
ಹಾ, ಇಲ್ಲಾಂದ್ರ ಅವಾಗ ನಿಗರ್ ಹಾಕಿದ್ದೇನ.
ಹಾ, ನಾ ಯಾಕೆ ನೀ ಏ ನೀ ಮಾತಾಡ, ನೀ ಎದಕ್ಕೆ ಕರ್ಸಿ ಅವ್ರನ್ನ?
ನೀ ಜಾಸ್ತಿ ಮಾತಾಡ್ಬೇಡ ನೋಡ್ ನಂಗ. ನೀ ಮಾತಾಡ್ಬೇಡ ನನಗ.
ಅವ್ರನ್ನ ಎದಕ್ಕೆ ಕರ್ಸಿ?
ಅಲ್ಲಿ ಹೇಳಲ್ ಎದಕ್ ಕರ್ಸೇನೆ ಕೇಳ್ರಿ ಸಾಹೇಬ್ರ.
ನೀ ಹೇಳ, ನನ್ನಿಂದ ನಿನಗೇನು ತ್ರಾಸ ಆಗೈತಿ ಹೇಳ.
ಅಳಬೇಡ, ನಿಂದ್ರಸ ಹೇಳ್ತಾರ. ಹೇಳ್ರಿ ವಕೀಲ್ ಸಾಹೇಬ್ರ, ಹೇಳ್ರಿ, ನೀವು ಹೇಳ್ರಿ. ಕೇಳ್ರಿ ಕೇಳ್ರಿ, ನೀವು ಆಕರ್ಸಲಾತಿರ್ಲ, ಕೇಳ್ರಿ.
ಮತ್ತು ಏನು ಮಾಡೋದು, ನಿಮ್ಮ ಜಗಳ ಕೇಳಿ ಕೇಳಿ ನಿದ್ದೆ ಬರತೈತಿ.
ಅಲ್ರಿ, ನಿದ್ದೆ ಬರುವಂಥದ್ದಲ್ಲ, ಅವ್ರನ್ನ ಕೇಳ್ರಿ,
ಯಾಕವಾ ಯಾಕ ಏನು ಕಿರಿಕಿರಿ ಮಾಡಕತ್ತ ನೀರು ಹೇಳ.
ಅವನ ಕೇಳ್ರಿ, ಅವನ ಕೇಳ್ರಿ.
ಆಕಿನ ಕೇಳ್ರಿ. ನಂದು ಏನಾರೇ
ನಾ ಮತ್ತೆ ಯಾವಾಗಲೇ ಬರ್ತೀನಿ ತೋರಿ.
ಏ ಸಾಹೇಬ್ರ ಕುಂದ್ರಿ.
ಹಂಗಲ್ಲ ಸಾಹೇಬ್ರ, ನನ್ನಿಂದ ಏನು ಆಕೆಗೆ ಕಿರಿಕಿರಿ ಆಗೈತೆ ಅನ್ನೋದು ಆಕಿನ ಬಾಯಲ್ಲಿ ಕೇಳ್ಬೇಕಲ್ಲ.
ಹಾಂ, ಹೇಳ ಬಾಯ್, ಏನು ಕಿರಿಕಿರಿ?
ಹಾಂ ಹೇಳ.
ಸಾಹೇಬ್ರ, 4 ವರ್ಷ ಆತ್ರಿ, ರಾತ್ರೆಲ್ಲ ಅವ್ನ್ ಸೌಂಡ್ ಕೇಳಿ ಕೇಳಿ ನನ್ನ ಕಿವಿ ತೂತ್ ಬಿದ್ದು ನನ್ನ ಕಣ್ಣಿಗೆ ನಿದ್ದಿಲ್ರಿ. ಅದಕ್ಕಾಗಿ ನಿಮ್ಮನ್ನ ಕರ್ಸೇನ್ರಿ. ಅವ್ನ ಸವಾಸನ ಬೇಡ, ಅವ್ನ್ ಸಂಘ ಬೇಡ, ಅವ್ನ್ ಸಾಲ್ ಬೇಡ ನನಗ. ಅವನಿಂದ ನನ್ನ ದೂರ ಮಾಡ್ರಿ ಮೊದಲ. ಅದಕ್ಕಾಗಿ ನಿಮ್ಮನ್ನ ಕರ್ಸೇನ್ರಿ ಸಾಹೇಬ್ರ.
ಆಟ ಸೌಂಡ್ ಮಾಡ್ತೀಯಲ್ಲೇ ನೀ?
ನಾನು ಎಲ್ಲಿ ಸೌಂಡ್ ಮಾಡ್ತೇನೆ ರೀ?
ಮತ್ತೆ ಎದ್ರ ಸೌಂಡ್ ವಾ?
ಅವನ್ನ ಕೇಳ್ರಿ ಎದ್ರ ಸೌಂಡ್ ಅಂತಂದ್ರಿ.
ಯಾಕೆ ಸೌಂಡ್ ವಕೀಲ್ ಸಾಹೇಬ್ರ, ನಾ ಅಷ್ಟು ಜೋರು ಸೌಂಡ್ ಮಾಡಂಗಿಲ್ಲ, ನಿದ್ದೆ ಹೊತ್ತಲಾರ್ದಂಗೆ ಏನು ಸೌಂಡ್ ಮಾಡಂಗಿಲ್ಲ ನಾ. ಎಲ್ಲರೂ ಹೆಂಗೆ ಮಾಡ್ತಾರೆ ಅಷ್ಟೇ ಸೌಂಡ್ ಮಾಡ್ತೇನೆ ರೀ ನಾ. ಸ್ವಲ್ಪ ಹೌದು ಅಲ್ಲೋ ನಂಗೆ ಗೊತ್ತಾಗೈತಿ ಇಲ್ಲೋ ನಂಗೆ ಸೌಂಡ್ ಮಾಡಿ ಬಿಟ್ಟು ಬಿಟ್ಟಿರ್ತೇನೆ ರೀ ನಾ. ಆ ಸೌಂಡಿನ ಸಂಬಂಧ ಈಕಿ ಅದು ಏನು ಡಾರ್ಸ್ ಕೊಡ್ತಾಳೆ, ಡಾರ್ಸ್ ಕೊಡಾಕಿ ಮಕ ನೋಡು, ಮಕ ಹರಿದು ಹೋಳಿಗೆ ಆಗೈತಿ. ನೀನು ನಮ್ಮನ್ನ ನೀನು ಒಂದು ಹೊಡೆದ್ರೆ 10 ಸಲ ಜೀವ ಬಿಡ್ತೀವಿ ಮತ್ತೆ. ಹೇಳ ವಕೀಲ್ ಸಾಹೇಬ್ರ ಮುಂದೆ ಹೇಳ.
ಯಾಕೆ 20 ಸಲ ಜೀವ ಬಿಡಂಗಿಲ್ಲ? ಚಂದ್ರಗ ಬಿಟ್ಟಿದ ಅವಾಜ ಆಗಂಗಿಲ್ಲ ಅಂತ ಶ್ರೀರಾಮ್ ಚಂದ್ರ ನೋಡಿ ಅವ.
ಹಾ, ಎಷ್ಟು ಪ್ರೀತಿ ಇದೆ ನೋಡಲ್ಲ ಆಗುತ್ತಂದು ನೋಡಿ ನಾನು ಒಂದು
ಅಲ್ಲಿ ಒಟ್ಟು ದೂರ ನಿಂತು ಮಾತಾಡಕ್ ಬರಲ್ಲ ನಿಮಗೆ?
ಮತ್
ಇಲ್ಲ
ಒಟ್ಟು ಮಂದಿನೇ ಏ ವಾ, ನೀವು ಅವ್ನ ಮೈ ಮೇಲೆ ಹೋಗ್ಲಿ, ಅವ್ನು ನಿನ್ನ ಮೈ ಮೇಲೆ ಬರಲಿ, ನನ್ನ ಮೈ ಮೇಲೆ ಯಾಕೆ ಬರಕತ್ತಿ?
ನೋಡ್ರಿ ಸಾಹೇಬ್ರ, ಮೈ ಮೇಲೆ ಬರ್ತಾನ್ರಿ ಇವ. ಏ ನೀ ಸಾಹೇಬ್ರ ಮೈ ಮೇಲೆ ಹೋಗ್ಬೇಡ,
ಅವ್ರ ಮೈ ಮೇಲೆ ಯಾಕೆ ಹೋಗ್ಲಿ, ನೀ ಇರ್ಲಾಕಾಗೆ.
ಮತ್ ಅಲ್ಲೇ ದೂರ ನಿಂತ್ ಮಾತಾಡ.
ಏ ಮತ್ತೆ ಮುಟ್ಟು ಮುಟ್ಟು ದೋಸ್ತನ ಅದಾನವ, ನಾವು ಸಾಲಿ ಕಲ್ತಿಲ್ಲ, ಹಿಂಗಾಗಿನೂ ಅವ ಸಾಲಿ ಕಲ್ತಾನು, ಹೋಗ್ಲಿ ಸಾಹೇಬ್ರ ಅದಾನು.
ನಿನಗ ದೋಸ್ತ ಇರ್ಬೋದವ, ನೌಕರಿ ಹತ್ತೇನ ಅಂದ್ಮೇಲೆ ಅವ್ ನಮ್ ಸಾಹೇಬನ.
ಹಾಂ ಹಾಂ ಹೇಳಿ ಹೇಳಿ ಹೇಳಿ.
ಸಾಹೇಬ್ರ ನಾ ಏನ್ ಹೇಳಂಗಿಲ್ರಿ, ಅವನ ಕೇಳ್ರಿ ನೀವು.
ಇಲ್ಲಿ ನನಗೆ ಗೊತ್ತಾಗೈತಿ, ಆದ್ರೆ ಸೌಂಡ್ ತಿಳಿಯಾಗತ್ತಿಲ್ಲ ನನಗೆ.
ಅದ್ ಯಾವ ಸೌಂಡ್ ಅಂತ ಅವನ್ನ ಕೇಳ್ರಿ ಸಾಹೇಬ್ರ. ನಿಮ್ನ ಎದಕ್ ಕರ್ಸೇನ್ರಿ ನಾ ವಕೀಲ್ರ ಅಂತಂದ.
ಅಂಥವೆಲ್ಲ ನಿಮ್ಮ ಮುಂದೆ ಹೆಂಗೆ ಹೇಳೋದು ಸೌಂಡ್ ಮಾಡೋದು?
ಏ
ಇಲ್ರಿ, ನಾ ಏನ ಮಾಡಲ್ರಿ, ನಾ ಹೆಂಗೆ ಹೇಳಕ್ ಬರ್ತದೆ? ಆಕಿನ ಕೇಳ್ರಿ, ಆಕಿನ.
ಸೌಂಡ್ ಸೌಂಡ್ ಸೌಂಡ.
ಅವನ ಕೇಳ್ರಿ, ಅವನ ಕೇಳ್ರಿ
ಹಾಂ
ಸಾಹೇಬ್ರ, ನಿಮ್ಗೇನು ಹೊಸದನ್ರಿ ಅದ? ಆಕಿನ ಕೇಳ್ರಿ.
ಸಾಹೇಬ್ರ. ನಾನಂತ ಹೇಳಲ್ರಿಪ್ಪ, ನಂಗೆ ನಾಚಿಗೆ ಬರ್ತದ, ನಾ ಹೇಳಲ್ರಿ.
ಹಾಂ
ಅಲ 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 ಬುಬ್ಣಿ, ಸೌಂಡ್ ಹೇಳುದ ನಾಚಿಕ್ ಬರ್ತಿತ್ತಂದ್ರ ಅವ್ರನ್ನ ಕರೆಸಿ ನನಗೆ ಡಯರ್ಸ್ ಯಾಕೆ ಕೊಡಾಕತ್ತಿದ್ದೆ?
ಸಾಹೇಬ್ರ ಅವ್ನ್ ಮಾತಾಡ್ಬೇಡ ಅಂತ ಹೇಳ್ರಿ ನಡುವ.
ನೀ ಮಾತಾಡ್ಬೇಡ.
ಏ
ನೀ ಮಾತಾಡ್ಬೇಡ ನನಗ.
ಹಾಂ ಕೇಳಿ ಕೇಳಿ ಕೇಳಿ.
ನಾ ಹೊಕ್ಕಿ ನೋಡ, ನೀವು ನಾವು ಹೊಕ್ಕಿನ ಮತ್ತೆ.
ಈ ಸಾಹೇಬ್ರು ಕುಂದ್ರಿ, ಸಾಹೇಬ್ರ ಮುಂದ್ ಕರೆಕ್ಟ್ ಹೇಳ. ಮೊದ್ಲ 20 ಸಲ ಫೋನ್ ಹಚ್ಚಾಗ ಎತ್ತಿ ಬರ್ತಾರ ಅವ್ರ.
ಏ ಸೌಂಡ್ ಸೌಂಡ್ ಎದ್ರದ?
ನನಗಂತೂ ಯಾವ ಸೌಂಡಿನ ಬದ್ದಲ್ಲೂ ಗೊತ್ತಿಲ್ರಿ.
ಹಾಂ,
ಇದ್ದ ಸೌಂಡಿನ ಬದ್ದಲ್ಲ ನಾನು ನಿಮ್ಗೆ ಹೇಳೀನಿ. ಸ್ವಲ್ಪ ಸ್ವಲ್ಪ ಅಟ್ಟಟ್ಟ ಎಟ್ ಬೇಕು ಅಟ್ಟ ಸೌಂಡ್ ಮಾಡಿರ್ತೇನೆ ನಾ.
ಏನು ನಿನಗೇನು ಕಿರಿಕಿರಿ ಅಲ್ಲತಿ?
ಆಕಿನ ಕೇಳಿ.
ನನ್ಗ ಆ ಸೌಂಡ್ಲಿಂದ ಕಿರಿಕಿರಿ ಆಗತೈತ್ರಿ ಸಾಹೇಬ್ರ.
ಯಾ ಸೌಂಡ್?
ಅದು ಅವ್ನ್ ಸೌಂಡ್ ರೀ, ಅವನ ಕೇಳ್ರಿ. ಅವ್ನ್ ಬಾಯಿಲಿಂದ ಮಾಡಿದ್ರ ನನಗೇನ್ ಬೇಜಾರ್ ಹಾಕಿರ್ಕಿಲ್ರಿ. ಮಾಡ್ಬಾರ್ದ ಜಾಗಕ್ಕೆಲ್ಲ ಸೌಂಡ್ ಮಾಡ್ತಾನ್ರಿ ಅವ್ರಿ.
ಎದ್ರ ಸೌಂಡ?
ಮಾಡಬಾರ್ದು ಜಾಗ ಅಂದ್ರೆ ಹೆಂಗ್ರಿ? ಮತ್ತೆ ಅದ ಸೌಂಡ್ ಆಗುದಾರಿ, ಅದು ಮಾಡಲ್ಲೇ ಸೌಂಡ್ ಆಕತ್ರಿ. ಅದ ಮಾಡ್ಲಿಕ್ಕೆ ಅದ್ಯಾಕೆ ಸೌಂಡ್ ಆಕತ್ರಿ?
ಏ ಎದ್ರ ಸೌಂಡಲ್ಲೇ?
ಆಕಿನ ಕೇಳ್ರಿ ಸಾಹೇಬ್ರ.
ಎದ್ರ ಸೌಂಡ?
ಸೌಂಡ್ ಕೇಳಿಸ್ಕೊಂಡಾಗ ಹಾಕಿಲ್ರಿ, ನಿಮ್ಮನ್ನ ಕರೆಸ್ದಾಗ ಹಾಕಿಲ್ರಿ, ಆಕಿನ ಕೇಳ್ರಿ ಮತ್ತೆ.
ಹಾಂ ಹಾಂ ಹೌದು, ಎದ್ರ ಸೌಂಡ್ವಾ?
ಹಾಂ ಕೇಳಿ.
ಸಾಹೇಬ್ರ ನನಗಂತೂ ಹೇಳಕ್ ಆಗಂಗಿಲ್ರಿ, ಅದ ಅವನ್ ಬಾಯಿಲಿಂದ ಬರ್ಲಿ ಅಂತ ನಾನ್ ನಿಮ್ಮನ್ನ ಕರ್ಸೇನ್ರಿ.
ಹಾಂ, ನೀ ಆಕಿನ ಕೇಳತ್ತಿ, ಆಕಿ ನಿನಗೆ ಕೇಳತ್ತಾಳ. ಇದೇ ನಿಮ್ಮ ಇದು ತಪ್ಪು ಏನು ನಿಮ್ದು ಅಲ್ಲಿ ಬಿಡಿದ್ದು.
ಸೌಂಡ್ ಯಾರು ಕೇಳಿಸ್ಕೊಂಡ್ರೆ ಆಕಿ ಹೇಳ್ಬೇಕಲ್ರಿ.
ಇದು ನಿಮ್ಮ ಫೋನ್ ಹಚ್ಚಾನ ನಾವು ಓಡಿ ಬಂದ್ಲೆ ಉಪ್ಪಿಟ್ಟು ತಿಂದ್ಬಿಟ್ಟ. ಇದು ತಪ್ಪು ನಂದೈತಿ ಇದು.
ಹಂಗಲ್ಲ, ನಿಮ್ದು ಯಾಕೆ ತಪ್ಪಾಕತ್ರಿ
ಹಾಂ, ಇಲ್ಲ ಬರೋಬ್ಬರಿ ಐತಿ.
ಸಾಹೇಬ್ರ? ಸಾಹೇಬ್ರ
ಮಾತು ಬರ್ತೀನಲ್ಲ, ಮಾತು ಏನು ಕುಂಡ್ರ
ಸಾಹೇಬ್ರ ಸಾಹೇಬ್ರ ಕುಂದ್ರಿ ಕುಂದ್ರಿ ಸಾಹೇಬ್ರ.
ನಿದ್ರ ನಿದ್ರ ಇದನ್ನ ಬಗೆಹರಿಸಿ ಹೋಗ್ರಿ.
ಹೇಳಕ್ ತಯಾರಿಲ್ಲ. ಅಲ್ಲೇ ಕುಂಡ್ರು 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 ಅಂದ್ರೆ ಏನು ಬಗೆಹರಿಸ್ತಾರೆ? ಆಕೆ ಹೇಳಕ್ ತಯಾರಿಲ್ಲ, ನೀನು ಹೇಳಕ್ ತಯಾರಿಲ್ಲ.
ಮತ್ತೆ ನನಗೆ
ಸಾಹೇಬ್ರ ಅವನ್ ಕೂಡಂತೂ ನಂಗ ಸಾಪ್ ಸಾಪ್ ಆಗೋದಿಲ್ಲ ನೋಡ್ರಿ.
ಸಾಪ್ ಸಾಪ್ ಆಗ್ಲಿಕ್ಕೆ ಹಾವು ಹಾವು ಆಗ. ಹಾ, ನನಗೆ ತಿಳಿದದ್ದು ನನ್ನ ಸೌಂಡ್ ಏನು ಮಾಡ್ತಾನೆ ನಾ ಅದನ್ನು ಹೇಳಿನ. ನಿನಗೆ ಎದ್ರ ಸೌಂಡಿಂದ ತ್ರಾಸ ಆಕತ್ತ ಅದನ್ನು ಬಗಳ ಬಗಳಿ ಅದೇನೋ ತರ.
ಹೇಳ ಏ ಸಗಲ ಹೇಳು ಹೇಳು
ಹಾಂ
ಅವಂಗ ಬಾಯಿ ಮಾಡ್ಬೇಡ ಅಂತ ಹೇಳ್ರಿ.
ಹೇಳಿ, ನೀ ಹೇಳು ಹೇಳು.
ಸಾಹೇಬ್ರ 4 ವರ್ಷ ದಿನ ಆತ್ರಿ ಕಣ್ಣಿಗ್ ಕಣ್ಣು ಬಡ್ದಿಲ್ರಿ. ಕಣ್ಣಿಗ್ ಕಣ್ಣು ಬಡದ್ ನಿದ್ದೆ ಮಾಡ್ಯಾ ಅಂದ್ರ ಕೆಂತೆ ಕರೆ ಇರ್ಬೇಕ್ರಿ. ಇವನ್ ಆವಾಜ್ ಸಮನ್ ಸಾಕ್ ಸಾಕಾಗ್ ಹೋಗ್ಬಿಟ್ಟೈತ್ರಿ ಸಾಹೇಬ್ರ ನಂಗ.
ಹಾಂ, ಸಮಾಧಾನ ಸಮಾಧಾನ ಆಗು, ಇಲ್ಲ ಬೇಡ.
ಹಾ ರೀ,
ಅಲ್ಲೋ 4 ವರ್ಷ ತನ ಹುಡುಗಿ ಮಕ್ಕೊಂಡಿಲ್ಲ ಚಳತೈತಿ, ಅಂಥದ್ದು ಏನು ಸೌಂಡ್ ಮಾಡಿ ಅಂತ.
ಹಾಂ, ಅರ್ಥ ಆತ್ರಿ ಸಾಹೇಬ್ರ. ಆಕೆ 4 ವರ್ಷ ಆತ್ ನಿದ್ದೆ ಮಾಡಿಲ್ಲ ಅಂದ್ರೆ ನನಗೆ ಗೊತ್ತಿಲ್ಲ ಅದು.
ಹಾಂ,
ಮಕ್ಕಳದು ನಿದ್ದೆ ಮಾಡೋದು ಬಿಡೋದು ಕರ್ತವ್ಯ ಆಕಿದ. ನಂದು ಏನು ಕರ್ತವ್ಯ ರೀ? ಚಂತಾನ ಕೆಲಸ ಮಾಡಿರ್ತಾನೆ ಸಾವ್ಕಾರ ಹೊಲ್ದಾಗ, ಸಂಜೆಗೆ ಹಣ್ಣಾಗಿ ಬಡಿತನು, ನಿದ್ದೆ ಮಾಡ್ತಾನು. ಸ್ವಲ್ಪ ಏನ್ರಿ ಪಾಸ್ ಆಗಿರ್ಬೇಕ್ರಿ. ಅದ್ರ ಸೌಂಡಿಗೆ ಮಕ್ಕೊಂಡ್ರೆ ನಾ ಏನು ಮಾಡಲ್ರಿ? ಅದು ದೇವ್ರು ಕೊಟ್ಟದ್ರಿ, ಮತ್ತು ಅದನ್ನು ಬಂದ್ ಮಾಡಕ್ಕೆ ಬರ್ತೈತ್ರಿ.
ಹೌದ್ ಹೌದ್ರಿ ಸಾಹೇಬ್ರ, ಆದರಿ ಅವನ್ ಬಾಯ್ಲಿಂದ ಬಂತ್ ನೋಡ್ರಿ ಈಗ ಆ ಸೌಂಡಿಗೆ ಅರ್ಧ ನಿದ್ದೆ ಹತ್ತಿಲ್ರಿ ನಂಗ.
ಅಂದ್ರ ನಾವು ಹೂಸ್ ಬಿಡ್ತನು, ನಿನಗೆ ನಿದ್ದೆ ಎತ್ತುದಿಲ್ಲ.
ಹೌದ್ರಿ ಸಾಹೇಬ್ರ.
ಅಲ್ಲ ಅಲ್ಲ ಅಲ್ಲ. ಹಾ
ನೆನಸ್ಕೊಂಡ್ರೆ ಒಂಥರ ಆಗದತ್ರಿಪ್ಪ ನನಗ.
ಅವ್ವ, ನಿನಗೆ ನೆನಸ್ಕೊಂಡ್ರೆ ಒಂದು ಥರ ಆಕತಿ. ಸಂಜೆ ಮಾಡಿ ತಿಂದದ ಮುಂಜಾನೆ ಇಡಾಕ ಹೋಗಬೇಕಲ್ಲ ನೀನು, ದೇವ್ರು ಕೊಟ್ಟದ್ದದ. ಸಾಹೇಬ್ರ ನೀವ ಹೇಳ್ರಿ, ಇದಕ್ಕೆ ಏನು ಮಾಡ್ಬೇಕ್ರಿ?
ಇದು ಜಗಳ ಈ ಸೌಂಡಿಂದ
ಆ ರೀ ಸಾಹೇಬ್ರ.
ಇಟ್ಟಾಯ್ತು.
ತಮ್ಮ ಇನ್ ಮ್ಯಾಗ ನೀ ಸ್ವಲ್ಪ ಕ್ಯಾಲ್ಸಿಯಮ್ ಕಬ್ಬಿನ ಅವಸ್ಥೆ ಜಾಸ್ತಿ.
ಹಾಂ ಹ್ಞೂ ರೀ. ಕ್ಯಾಲ್ಸಿಯಮ್ ಕಬ್ಬಿನ ಅಂಶ ಜಾಸ್ತಿ ಮಾಡ ಅಂದ್ರೆ ಸೌಂಡ್ ಬರಲ್ಲನ್ರಿ?
ಹ್ಞೂ ಹಾಂ,
ಏನ್ರಿ ವಕೀಲ್ ಸಾಹೇಬ್ರ, ನೀವು ವಕೀಲ್ಕಿ ಕಲ್ತೀರಿ ಏನು ಕಲ್ತೀರಿ?
ಯಾಕ
LLB ಕಲ್ತಿರೋ ವಕೀಲ್ಕಿ ಕಲ್ತಿರೋ? ಹಾಂ, ನೀವು ಕೋರ್ಟ್ನಾಗ ವಾದ ಹೆಂಗೆ ಮಾಡ್ತೀರಿ? ಎಂಥ ಹುಚ್ಚದ್ರಿ?
ಯಾಕ?
ಅಲ್ಲ, ದೇವ್ರು ಕೊಟ್ಟ ಪೀಪಿಲೆ ಸೌಂಡ್ ಬರೋದನ್ನ ಬಂದ್ ಮಾಡಾಕಿ ಈಕಿ ಬೊಬ್ಬಣಿ ನಿಮ್ಮನ್ನ ನನ್ನ ಜೋಡಿ ಕಾಗದ ತೊಳಕ್ ಕರ್ಚಾಳ.
ಸಾಹೇಬ್ರ ಅವ್ನ್ ಬುಬ್ನಿ ಅಂತ ಹೇಳ್ಬೇಡನ್ರಿ.
ಹಾಂ ಹಾಂ, ಬೌವಾರಿತನ ಸಾಹೇಬ್ರ.
ಹಾಂ,
ನೀ ನನಗ ಬುಬ್ನಿ ಅಂತ ಮಾತಾಡ್ಬೇಡ ನೋಡು.
ಆಕಿ ಏ ನಾ
ಏ ಏ
ನೀ ಏನ್ ಮಾತಾಡ್ತಿ ನಂಗ?
ಮಾತಾಡ್ತಾನ ಸುಮ್ಮನೆ, ನಾ ಮಾತಾಡ್ತಾನ ಸುಮ್ಮನಿಂದ್ರ.
ಬಾಯಿ ಮುಚ್ಕೊಂಡ್ ನಿಂದ್ರ ನೀ.
ನನಗೆ ಬಟ್ ಮಾಡಬೇಡ.
ನೀ ನನಗ್ ಬಟ್ ಮಾಡ್ಬೇಡ.
ಬಟ್ ಮಾಡಿದ್ರೆ ಕಟ್ತೀನ ಸಾಹೇಬ್ರ.
ಹಾ ಗೊತ್ತಾಳ.
ಗಪ್ಪ ಸಾಹೇಬ್ರ.
ನನ್ನ ಬಡಿತೀರೇನ?
ಏ ಇಲ್ಲ ಇಲ್ಲ ಇಲ್ಲ, ಹಂಗಲ್ಲ
ಏ ಇಲ್ರಿ ಸಾಹೇಬ್ರ, ಕೇಳ್ರಿ
ಇಲ್ಲ, ಇಬ್ರು ಒಂದು ತಾಸು ಬಡ್ಲಿ
ಸಾಹೇಬ್ರ, ಸಾಹೇಬ್ರ ಇಲ್ಲಿ ಕೇಳ್ರಿ.
ಅವಂದ ಕೇಳ್ರಿ, ಅವಂದ ಕೇಳ್ರಿ.
ಈಗ ನೀವು ಏನಂದ್ರಿ? ನಿಮ್ಮ ತಲೆಯಾಗ ಒಂದಿಟ್ಟು ಬುದ್ಧಿಲ್ಲ. ಕ್ಯಾಲ್ಸಿಯಂ ಹೆಂಗೆ ತಿಂತಾರ್ರಿ?
ಹಂಗ.
ಇಲ್ಲ, ಕ್ಯಾಲ್ಸಿಯಂ ಹೆಂಗೆ ತಿಂತಾರೆ? ಒಂದು ಕೆಲಸ ಮಾಡ್ರಿ ನೀವು, DAP urea 10 10 20 25 17 17 ತಂದು ಕೊಟ್ಟು ಬಿಡ್ರಿ. ಎಲ್ಲ ಒಂದೊಂದು ಮುಟ್ಟಿಗೆ ತಿಂದು ಮಕ್ಕೋತನು, ಗಪ್ಪರೆ ಆಗಿರ್ತಾನು, ಇಲ್ಲಾರ ಇದ್ದರೆ ಇರ್ತಾನೆ. ಹ್ಯಾಂಗ್ರಿ ಸಾಹೇಬ್ರ, ಏನು ಹೇಳಾಕತ್ತೀರಿ?
ಏ ಹುಚ್ಚುಳೆ ಮಗನ, ನಾ ಹೇಳಿದ್ದು ಅಂಥದ್ದು ಇಂಥದ್ದು ಗೊಬ್ಬರ ಅಲ್ಲಲ್ಲೇ, ಸ್ವಲ್ಪ ಒಳ್ಳೆ ಚಲೋ ಚಲೋ ತಿಳುತ್ ಬಾ ಅಂತ ಹೇಳಿ ನಿಂಗೆ.
ಹಾಂ, ಚಲೋ ಚಲೋ ಪದಾರ್ಥ ತಿನ್ನೋದು ಬಾ.
ಹಾಂ ಹಾಂ
ನಾವು ಒಬ್ಬರ ಮನ್ಯಾಗ ಜೀತ ಅದೀವಿ, ಚಲೋ ಚಲೋ ಪದಾರ್ಥ ಯಾರು ಕೊಡ್ಬೇಕ್ರಿ? ಅವ್ರು ಏನು ಕೊಡ್ತಾರ ಅದನ್ನ ವಾರಕ್ಕೆ ಶುಕ್ರವಾರ ಅವ್ರಿಗೆ ಬಬಲೇಶ್ವರದಾಗ ಸಂತಿ ಮಾಡ್ಕೊಂಡು ಬಂದು ತಿನ್ಬೇಕ್ರಿ.
ಹಾಂ
ಹಾಂ, ಈಗೀಗ 4 ವರ್ಷ ಆತು ಹೊಟ್ಯಾಗ ಒಂದು ಹುಳ ಆಗಲ್ಲು. ನಾನಾ ದೇವ್ರಿಗೆಲ್ಲ ಬೇಡ್ಕೊಂಡ್ಲ, ಹಾಂ ಎಲ್ಲ ಬಿಟ್ಟಾಳ ಬುಬ್ನಿ. ಮಕ್ಕಳು ಸಂಬಂಧ ಚಿಂತಿಲ್ಲ, ನಮ್ಮದು ಬೆಳ್ಳಿ ಹಬ್ಬಲ ಅನ್ನೋದು ಚಿಂತಿಲ್ಲ. ನಾ ಹೂಸ್ ಬಿಡ್ತಾನಂತ ಈಗೀಗ ನಿದ್ದೆ ಹತ್ತಿಲ್ಲತ್ತ. ಅರ್ಥ ಮಾಡ್ಕೋರಿ. ಒಂದು ಕೆಲಸ ಮಾಡ್ರಿ ನೀವು, ಹೆಂಗೂ ವಕೀಲ ಕೋರ್ಟಿಗೆ ಹೋಗಿಲ್ಲ, ನಾಳೆ ಕೋರ್ಟಿಗೆ ಹೋಗಿ ಬೀರ್ಯಾ ಹೂಸ್ ಬಿಟ್ಟ ಸಂಬಂಧ ಗಂಡ ಎಂತಿದ್ ಡೈವರ್ಸ್ ಹಾಕಾಕತ್ತೈತಿದ್ರು ಕೇಸ್ ಹಾಕ್ರಿ, ಬಂದು ಅಲ್ಲಿ ನಾ ಮಾತಾಡ್ತೀನಿ.
ಹೆಂಗೆ ಮಾಡೋನು? ಅವ ಹಿಂಗೆ ಹೇಳ್ತಾನ.
ಕೇಸ್ ಹಾಕ್ರಿ ನೀವು, ಡೈವರ್ಸ್ ಆಗೇ ಬಿಡ್ಲಿ. ಅದ ಅವ್ನ್ ಕೂಡ ನಂಗ್ ಜೀವನ ಮಾಡಕಲ್ಲ, ನಂಗೆ ರಾತ್ರಿ ನಿದ್ದೆ ಹತ್ತುವತ್ರಿ.
ಹಾ, ಹೂಸು ಬಿಡ್ತಾನ, ಹೂಸು ಬಿಡೋದು ಕೇಸ್ ಯಾವರೆ ಹಾಕ್ತಾನ ಹೇಳ.
ಯಾಕ್ ಹಾಕಲ್ಲ? ಹಾಕ್ತಾರ, ನಾ ಡೈವರ್ಸ್ ಮಾಡಿಸ್ಕೊಂಡ ತೋರಿಸ್ತಾನ ನಿಂಗ, ತೋರಿಸ್ತಾನ ನಿನಗ.
ನೀ ಮಾಡಿಸ್ಕೊಂಡ ತೋರಿಸ್ತೆ. ವಕೀಲ್ ಸಾಹೇಬ್ರ, ನೀವು ಎಟ್ಟೆಟ್ಟು ಕಲ್ತಿರೋ ನಮಗೆ ಗೊತ್ತಿಲ್ಲ. ನೀವು ಹೂಸಿನ ಬದ್ದಲ್ಲನ ಹಾಕ್ಬೇಕು. ಹೂಸು ಬಿಡು ಬೀರ್ಯಾ, ಹೂಸು ಬಿಡು ಬೀರ್ಯಾ, ಹೂಸ್ ಬಿಟ್ಟು ಅವ್ನ ಹೆಂಡತಿಗೆ ಟಾರ್ಚರ್ ಮಾಡ್ಯಾನ್ರಿ, ಅದ ಕೇಸ ಡೈವರ್ಸ್ ಆಗತೈತಿ, ಇದನ್ನ ಡೈವರ್ಸ್ ಕೊಡ್ರಿ. ತಿಂಗಳ ಹಾಕಿ ಒಟ್ಟು ಏನು ಹೋಗ್ಬೇಕು ಅದನ್ನು ಗೌರ್ಮೆಂಟ್ದಿಂದ ಹೋಗಂಗೆ ಮಾಡ್ರಿ. ನಾ ಹೇಳಿದ್ ಕೇಳ್ತಾನು, ನಿಮ್ಮ ವಕೀಲ್ ಪೀನು ಕೊಡ್ತೀನಿ.
ಆಯ್ತ್ರಿ ಸಾಹೇಬ್ರ, ಹಂಗ ಮಾಡ್ರಿ ನೀವು, ಹಾಕ್ರಿ ನೀವು ಕೇಸ್.
ನೋಡಿ ಮಾಡಿ, ನಿಮ್ಮ ಪವರ್ ಇದ್ರೆ ಮಾಡಿ, ಪವರ್ ಇದ್ರೆ.
ಅವ್ರ ಬಗ್ಗೆ ಪವರ್ ಬಗ್ಗೆ ಮಾತಾಡ್ಬೇಡ.
ಏ ನೀ ಮಾತಾಡ್ಬೇಡ.
ನಿಂಗ್ ಒಟ್ ನಾ ಡೈವರ್ಸ್ ತಗೊಂಡ್ರ ಆತಿಲ್ಲ.
ಡೈವರ್ಸ್ ತಗೋತ್ಯಾ?
ಹಾ ತಗೊಂತಾನೆ.
ಡೈವರ್ಸ್ ತಗೋಬೇಡ ನೀ, ಕಾಗದ ತಗೋ, ಕಾಗದ.
ಕಾಗದ ಡೈವರ್ಸ್ ತಗೊಂಡಾಗ ಕಾಗದ ಕೊಡ್ತಾರ ನಿನ್ನ ಹುಚ್ಚ ನನ್ನ ಹಂಟೆ, ಅದು ಲಕ್ಷ್ಯ ಇಲ್ಲ ನಿನಗ.
ಏ ನೀನು ಹುಚ್ಚು ನನ್ನ ಆಟ ಅಂದಂದ್ರೆ ಮತ್ತೆ ಹೇಳ್ತಾನೆ ಮತ್ತೆ.
ಸಾಹೇಬ್ರ ಹೇಳ್ರ ಅವಂಗ,
ಸಾಹೇಬ್ರ ಅಟ್ ಮಾಡಿಬಿಡ್ರಿ. ಇದ್ರೊಳಗೆ ಯಾರು ಕೇಸ್ ಗೆದ್ದೈತೈತಿ ನಾನು ನೋಡ್ತೇನೆ. ನಮ್ಮ ಜೊತೆನ ಸಾಲಿ ಕಲ್ತೀರಿ ಸಾಹೇಬ್ರ.
ನೋಡೇ ಬಿಡೋನ್ ಹೋಗು ಸಾಹೇಬ್ರ, ನೋಡೇ ಬಿಡೋನ್ರಿ
ದೋಸ್ತಿ ಹಿಡಿತೀರ ಏನ ಏನು ಯಾರು ಹಿಡಿತೀರ ಸಾಹೇಬ್ರ?
ಸಾಹೇಬ್ರ. ಹಾಕ್ರಿ ಇದನ್ ಕೇಸ್ರಿ.
ಬರೀಲಿ ಕುಂಡ್ರಿ, ನಾ ಚಾ ಮಾಡಿಸ್ತೀವಿ. ಏಯ್ ಚಾ ಮಾಡ್ಕೊಂಡು ಬಾ ಸಾಹೇಬ್ರಿಗೆ.
ಸಕ್ರಿಲ್ಲ
ಏ ನಿನ್ನೆ ತಂದನ ಯಾರು ಕೆಲವ?
ಸರ್ಬತ್ ಮಾಡಿ ರಾತ್ರಿ ಎಲ್ಲ ನಿನಗ ಕುಡ್ಸೇನಲ್ಲ ನಿನ್ನ ಲಿಂಬಿ ಹುಳಿ ಹುಂಡ್ ಹಿಂಡ್ ಹಿಂಡಿ
ಹಾ ಹಿಂಗೆ ಹಿಂಗೆ ನಿಂಬೆ ಹುಳಿ ಕುಂಡ್ರಸ್ತಾಡ್ರಿ, ಕುಡಿಸ್ತಾಡ್ರಿ, ಮತ್ತೆ ಅದು ಪುರಕ್ಕೆ ಹುಮಸ್ ಬರೋದರಿ.
ಹೊಟ್ಟೆ ಗ್ಯಾಸ್ ಹಿಡ್ದತ್ತಂತಂದು ಅಳ್ತಾನ್ರಿ ಮನ್ಯಾಗ ರಾತ್ರಿ ಬಂದ್ ಕುಂತ.
ಹಾ ಮತ್ತೆ ರೀ ವಕೀಲ್ ಸಾಹೇಬ್ರ, ನೀವು ನಾವು ಒಂದ ಚಡ್ಡಿ ಹಾಕೊಂಡು ಬೆಳ್ದಾರ್ದೇವು. ಹಾ ನೀವು ಒಟ್ಟು ವಕೀಲ್ ಆಗಿರಿ, ನಾವು ಒಟ್ಟು ರೈತಕ್ಕೆ ಆಗಿವು. ದೇವ್ರು ಕೊಟ್ಟ ಪೀಪಿ ಜಗತ್ತಿನ್ಯಾಗ ಊದುದ. ಇದಕ್ಕೆ ಯಾವ ಕೇಸ್ ಹಾಕಿ ಹೆಂಡತಿಗೆ ಡೈವರ್ಸ್ ಕೊಟ್ಟದ್ದು ಎಲ್ಲರ ನಿಮ್ಮ ಲಿಸ್ಟ್ನಾಗ ನಿಮ್ಮ ಕಾನೂನು ಚೌಕಟ್ಟಿನಾಗ ಇತ್ತಂದ್ರೆ ನಾಳೆನ ಬರೀ, ನಾ ಹೇಳಿದ್ ಕೇಳ್ತನು, ಆಕೆಗೆ ಪೋಟ್ಗೆ ಕೊಡ್ತಾನೆ ಹೋಗಿ.
ಅದ ಕಾನೂನಲ್ಲಿ ಇಷ್ಟೊಳಗಿಲ್ಲ, ಅದ ನಮ್ ಸಾಹೇಬ್ರು ಮಾಡಿ ತೋರಿಸ್ತಾರ.
ಮಾಡಿ ತೋರಿಸ್ತಾರ.
ಹಾ ಅದಕ್ಕ ನಾ ಹುಡುಕ್ಯಾಡಿ ಅದ ಸಾಹೇಬನ ಕರ್ಸೇನಿಲ್ಲ.
ಹಾ ಮಾಡಿ ತೋರಿಸ್ತಾರ. ಹಾ ಅದಕ್ಕೆ ಗಂಡ ಹೆಂಡತಿ ಡೈವರ್ಸ್ ಮಾಡಿ ಮಾಡಿ ಇನ್ನ ಲಗ್ನ ಆಗಿಲ್ಲ ಸಾಹೇಬ್ರದ. ಇದನ್ನ ತಿಳ್ಕೊರೋ ಇನ್ನ ಮುಣ.
ನೀ ಲಗ್ನ ಆದವ್ರ ಹೆಂಡತಿ ಕೂಡ ಎಷ್ಟ್ ಸುದ್ದದಿಯೋ, ರಾತ್ರೆಲ್ಲ ನಿದ್ದೆ ಮಾಡಿಸ್ಕೊಡಾತಿ ನೋಡ.
ಹಾ ನಾ ಚಂದ ಅದನ, ನಿನಗೇನು ಕಡಿಮೆ ಮಾಡಿನ, ನಿನಗೇನು ಕಡಿಮೆ ಮಾಡಿನ?
ವಾ ನನ್ನ ಚಂದ್ರಾಮ ಏನು ಕಡಿಮೆ ಮಾಡಿಲ್ಲ ನೀ.
ನಾನು ಹಾ.
ಹ ಹ.
ಹೇಳ್ರಿ.
ಅಲ್ವೋ ಏ ನಿಮ್ಮಿಬ್ಬರು ಜಗಳ ನನ್ನ ಮದುವೆ ಯಾಕೆ ತರಕತ್ತೀರಿ?
ಇದ್ದಕ್ಕಿದ್ದಂಗೆ
ಏನು ಇದ್ದಕ್ಕಿದ್ದಂಗೆ ಹೇಳ್ತೀರಿ?
ಅದ ಅವನ್ನ ಕೇಳ್ರಿ ಸಾಹೇಬ್ರ.
ಏ ನೀ ಅಂತ ಬರೀ ಅವ್ನು ಕೇಳ ಅವ್ನು ಕೇಳ ಅವ್ನು ಕೇಳ ಚಲೋ ಹತ್ತಿ ಬಿಟ್ಟು ಈಚೆ ಕಡೆ ಕಿವಿನ ಬಂದ್ ಮಾಡಿ ಇಟ್ಟಾಳ ಈಕೆ.
ಆಕಿನೇ ಕೇಳಿ. ಹ್ಞೂ ಮಾತಾಡ್ಬೇಡ ಸಾಹೇಬ್ರ ಮುಂದೆ.
ಅಚ್ಚ ಕಡೆ ಕಿವಿ ಓಪನ್ ಮಾಡ್ಕೋರಿ ಸಾಹೇಬ್ರ, ಅವನ್ನ ಕೇಳ್ರಿ.
ಹಾಂ, ಈಚೆ ಕಡೆದು ಓಪನ್
ನೀ ಇದನ್ನು ಇದ್ದಿದ್ದ ಇದನ್ನು ಹೊಯ್ಕೋತ ಕಳ್ಸಾವನ?
ಅಲ್ಲ. ಮತ್ತು ನೋಡ್ರಿ ಎಂಥ ಕೆಲಸಕ್ಕೆ ಡೈವರ್ಸ್ ಕೊಡತ್ತಾಳ, ಮತ್ತೇನ್ರ ತಪ್ಪು ಮಾಡಿದ್ರೆ ಹೆಂಗ್ರಿ ನಾನು ಬಾಳೆ.
ಹಾಂ.
ಏ ಹುಚ್ಚುಳಿ ಮಗನ ಬೇರೆ ಅರೇನವ ಏನಿದೆ, ಯಾಕೆ ಜಗಳ ಆಡತ್ತೀರಿ?
ನಮಸ್ಕಾರ ಮಾಲಕ್ರೆ, ಬರ್ರಿ ಮಾಲಕ್ರೆ ಒಂದಿಟ್ಟು ಈ ಕಡೆ.
ನಮಸ್ಕಾರ ಮಾಲಕ್ರ.
ಹಾಂ, ಏನಾಗಿಲ್ರಿ ಅದು, ಏನಾಗೈತೆ ಅಂದ್ರೆ ರೀ, ನೀವೇನೋ ಫೋನ್ ಮಾಡಿದಿರ್ತಾರೆ ಗೌಡ್ತರಿಗೆ, ಅವ್ರು ಹೆಂಡಿ ತೆಗಿ ಅಂದ್ರು ನೀರು ಕುಡ್ಸಂದ್ರು ಎಲ್ಲ ಮಾಡಾತಿದ್ರು. ನನಗೆ ಗೊತ್ತಾ ಇಲ್ರಿ. ಈ ಬೋಸಡ ನಾನು ಹೆಂಡಿ ತೆಗಿಲಾಕ ಹಚ್ಚಿ ನನಗೆ ಪಾಳೆ ಬಂದೈತೆ ಅಂದ್ರು, ನೀಂದ ತೆಗಿ ನೀ ಪಾಳೆ ಐತೇನ್ರಿ, ನೀವು ಪಾಳೆ ಹಾಕಿ ಕೊಟ್ರಿಲ್ಲ.
ಹಾಂ, ಹಾಕಿ ಕೊಟ್ರಿಲ್ಲ.
ಹೆಂಡಿ ತೆಗಿದಾಕಿದ ಒಂದು ತಿಂಗಳು ನೀರು ಕುಡ್ಸೋದು ನಾನು, ಒಂದು ತಿಂಗಳು ನೀರು ಕುಡ್ಸೋದು ಹಾಕಿದ, ಒಂದು ತಿಂಗಳು ಹೆಂಡಿ ತೆಗೆದು ನಾನು.
ಹ್ಞೂ.
ಈ ತಿಂಗಳು ಹಾಕಿದ್ ಬಂದೈತ್ರಿ, ತೆಗಿಬೇಕಲ್ಲ ಮುಚ್ಕೊಂಡು. ಆ ಹೆಂಡಿ ತಕ್ಕೋತ ತಕ್ಕೋತ ಹೋಗಿಲ್ಲ ಸಾಹೇಬ್ರು ಫೋನ್ ಹಚ್ಚಾಳ್ರಿ.
ನೋಡ್ರಿ ಸಾಹೇಬ್ರ, ಹೆಂಗ್ಸರಂಗ ಹೆಂಗ್ ಗುಳುಗುಳ ಆತ ನೋಡ್ರಿ ಅವ್.
ನಾ ರಾತ್ರಿ ಏನೋ ಈಕೆ ಜೋಡಿ ಮಕ್ಕೊಂಡಾಗ ಸೌಂಡ್ ಮಾಡ್ತಾನತ್ರಿ, ಆ ಸೌಂಡಿನ ಸಂಬಂಧ ನನ್ನ ಡಾನ್ಸ್ ಕೊಡ್ತಾಳತ್ರಿ ಮಾಲಕ್ರ. ನೀವು ಹೇಳ್ರಿ ಮಾಲಕ್ರ,
ಹೌದ್ರಿ ಮಾಲಕ್ರ, ನಂಗೆ ರಾತ್ರಿ ಎಲ್ಲ ನಿದ್ದೆ ಹತ್ವಾತ್ ನೋಡ್ರಿ.
ನಿಮ್ಮ ಮನ್ಯಾಗು ನೀವು ಗೌಡ್ತಾರ ಜೋಡಿ ಸೌಂಡ್ ಮಾಡಂಗಿಲ್ರಿ ನೀವು?
ಏನೋ ಬೀರಪ್ಪ ಅವೆಲ್ಲ.
ನಾಸ್ತಾರ ನೋಡಿ ಗೌಡ್ರಿ, ಇವರು ಸೌಂಡ್ ಮಾಡತಾರ್ರಿ. ಆದ್ರೆ ಒಂದು ವಿಷಯ ರೀ, ಗೌಡ್ತಾರು ಅದನ್ನ ಹೊರಗೆ ಹೇಳಂಗಿಲ್ಲ. ಈ ಕೆದಳ ರೇಣಿ ರೇಣಿ ಹಗರ ರೇಣಿಲಿಕ್ಕಿ ರೇಣಿ ಅಲ್ಲಿಕ್ಕಿ ಮೂರಿಗೆ ಏನಿನ ಏನೇ ಆಗ್ಯಾಳಿಕಿ.
ಮಾಲಕ್ರ, ನಿಮ್ ಮನ್ಯಾಗ ಹಿಂಗೆಲ್ಲ ಪಬ್ಲಿಕ್ನಾಗ ಇದನ್ ಮಾಡಲ್ರಿ ನೀವು, ನಮ್ದು ಏನೇ ಇದ್ರು ಓಪನ್ ರೀ.
ನಾವು ಓಪನ್ ಮಾಡ್ತೀವಿ, ಗಂಡ ಎಂತಿದ್ದೀವಿ ಓಪನ್ ಮಾಡ್ಬೇಕ
ನೋಡ್ರಿ, ಇಷ್ಟು ನಾಚಿ ಬಿಟ್ಟಂಗ ಏನ್ ಹೇಳ್ತೀರಿ ಮಾಲಕ್ರ ನೀವ?
ಅಲ್ಲಿ. ಹೇಳ್ರಿ ಗೌಡ್ರ, ಹೆಂಗೆ ಹೇಳ್ರಿ, ಹೇಳ್ರಿ ಸಾಹೇಬ್ರ, ವಕೀಲ್ ಸಾಹೇಬ್ರ ಹೇಳ್ರಿ, ಇವ್ರ ನಮ್ಮ ಮಾಲಕ್ರಿ.
ಏ ಆಕಾತಲ್ಲಿ ನಿಮಗೆ ಕೇಳಿ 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 ನಾವು ಸರ ನೀವು ತಿಳಿದವ್ರು ಇದೀರಿ,
ಸಾಹೇಬ್ರ
ಕುಂಡ್ರಿ ಮಾಲಕ್, ಕುಂಡ್ರಿ ಮಾಲಕ್, ಹೇಳ್ರಿ ಹೇಳ್ರಿ ಸರ್.
ಸ್ವಲ್ಪ ಹೇಳ್ರಿ, ಕೊಡ್ರಿ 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 ನೋಡ್ರಿ. ಇವ್ರದ್ದು ಕೇಳಿ ಕೇಳಿ ಸಾಕಾಗೈತೆ ನನಗೆ. ಈಗ ನೋಡುವಾರ ಏನವ ಅದಕ್ಕೆ ಕೇಸ ಪಾಸ ಮಾಡಕ್ಕೆ ಬರೋದಿಲ್ಲ, ಯಾಕಂದ್ರೆ ದೇವ್ರು ಕೊಟ್ಟ ಪ್ರೀತಿ ಇದು, ಹೌದಾ?
ಹಾಂ ಓದದ ಹೇಳ್ರಿ ಹೇಳ್ರಿ
ಹಾಂ ಹಾಂ, ಸ್ವಲ್ಪ ಅದನ್ನ ಸ್ವಲ್ಪ ನೋಡಿ ನೀ ಹೊಂದಾಣಿಕೆಗೆ ಹೋಗ್ಬೇಕು ಬಾ.
ಸಾಹೇಬ್ರ, ರೊಕ್ಕ ಬೇಕಾದಷ್ಟು ಹೋಗ್ಲಿ. ನಮ್ಮ ಅಪ್ಪನ 12 ಎಕರೆ ಹೊಲ ಐತ್ರಿ, 2 ಎಕರೆ ಹೋಗ್ಲಿ ಬೇಕಂದ್ರ ಅದ ಈ ಸೌಂಡಿನ ಸಂಬಂಧ ಡೈವರ್ಸ್ ಆಗೈತ ನಂಗೆ ಪ್ರೂಫ್ ಮಾಡ್ಕೊಡ್ಬೇಕು ನೀವು ನಂಗ. ನೀವ್ ಏನ್ ಮಾಡ್ತೀರಿ ಗೊತ್ತಿಲ್ಲ, ನನಗ್ ಮಾತ್ರ ಡೈವರ್ಸ್ ಆಗ್ಬೇಕು.
ಏ ಬೈ ಅಲ್ಲ, ನೀ 12 ಎಕರೆ ಅಲ್ಲ 20 ಎಕರೆ ಹಂಪ್ ಬರೋದ್ರು ಕಾನೂನು ಚೌಕಟ್ದಾಗ ಅಂಥದ್ದು ಬರೋದಿಲ್ಲ, ಕೇಸ್ ಮಾಡಕ್ಕೆ ಬರಂಗಿಲ್ಲ.
ಹೇಳ್ರಿ ಹೇಳ್ರಿ, ತಿಳಿಸಿ ಹೇಳ್ರಿ.
ಒಂದು ನಿನಗೊಂದು ಒಂದು ಮಾತು ಹೇಳ್ಬೇಕಂದ್ರೆ ಸಣ್ಣ ಹುಡುಗರಿಗೆ ಹಗಿಸ್ ಹಾಕ್ತಾರಲ್ಲ, ಹಾಂ ಅಂತ ತಂದು ಹಾಕಿಬಿಡು, ಸೌಂಡ ಬರೋ ಹೋಗ್ಬಿಡುತ್ತೆ.
ಹಾಂ ಹೌದ್ರಿ, ಆಯ್ತಾಳ್ರಿ.
ಹಾಂ ಅಷ್ಟು ಮಾಡು.
ಅಲ್ರಿ, ಏನ್ ರೇಟ್ನ ಬರ್ತೈತ್ರಿ ಅದು?
ಹಾಂ ಏನೋ ಒಂದು 100 ದಿವಸ ಕೊಟ್ಟರೆ ಬರ್ತಿರ್ಬೋದು.
ಹೌದ್ರಿ,
ಒಂದು ಪ್ಯಾಕೆಟ್ ತೊಗೊಂಬ, ಅದ್ರಾಗ ಹತ್ತಿರ್ತಾವ, ದಿವಸ ಒಂದೊಂದು ಹಾಕೋತ ಹೋಗ್ಬಿಡು.
ಹಾಂ
ಒಂದು 2-3 ತಿಂಗಳು ಆದ್ಮೇಲೆ ಹೊಂದಾಣಿಕೆ ಇಕ್ಕಿರಿ ಮತ್ತೆ.
ಆಯ್ತಾಳ್ರಿ. ರೀ ರೀ, ನನಗೆ ಪ್ಲಾನ್ ಸಿಕ್ತ.
ಏನು ಹೇಳಿದ್ರಿ ಸಾಹೇಬ್ರ?
ಏನಲ್ಲಿ ಹೇಳಿದ್ ನೋಡ.
ಎಷ್ಟು ಲಗು ಮುಟ್ತೀರಿ ಸಾಹೇಬ್ರ?
ಆಯ್ತು ಬರ್ರಿ
ಏನೋ ರೊಕ್ಕ ಕೊಡ್ತಾನ.
ರೀ.
ಹಾಂ,
ಅವ್ರೇನ್ ಕೇಳ್ತೀರಿ, ಎಲ್ಲ ಪ್ಲಾನ್ ನಂಗೆ ಸಿಕ್ಕೈತಿ, ಬರ್ರಿ ನೀವು.
ಮತ್ತೆ ಎಷ್ಟು ಸಿಟ್ಟಿಗೆ ಮಲಕರ ಒಂದಿಟ್ಟ ನಿಂದ್ರೆ ಈಕೆ ಏನೋ ಹೇಳಕತ್ತಾಳ, ಅವ್ರೇನೋ ಹೇಳಿಗಾರ ಕೇಳ್ಕೊಂಬರ್ತೀನಿ.
ಆಯ್ತು.
ಅವ ಇವ್ರಿಗೇನು ಹೇಳಿದು, ಇವ್ರೇನು ತಿಳ್ಕೊಂಡ್ರು, ಇವ್ರಿಬ್ರು ಕೂಡ ನನಗೇನು ಹೇಳಿದರು, ನಾ ಯಾಕೆ ಇಲ್ಲಿ ಬಂದು ಕೂತ್ನಿ? ನಾನು ಹುಚ್ಚುಳಿ ಮಗನ ಎದ್ದು ಹೋದ್ರ ಆತ.